ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ sleeve ಯಾವ ರೀತಿ ಹೊಲಿಯೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿ ವರ್ಕ್ ಏನು ಬಂದಿರುತ್ತೆ, ಸ್ಪೆಷಲಾಗಿ ಈ ರೀತಿ ವರ್ಕ್ ಕೊಟ್ಟಿರ್ತಾರೆ ನೋಡಿ ಫ್ರೆಂಡ್ಸ್. ಈ ರೀತಿ ಈ ವರ್ಕ್ ಬಂದಾಗ ಯಾವ ರೀತಿ ಲೈನಿಂಗ್ ಅಟ್ಯಾಚ್ ಮಾಡಬೇಕು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹೊಸಬರು ಯಾರ್ಯಾರು ಇದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಬೇಡಿ. ಹಾಗೆ ಇದು ಬಿಗಿನರ್ಸ್ ಯಾರು ಹೊಲಿತಾ ಇರ್ತಾರಲ್ಲ ಸ್ಟಾರ್ಟಿಂಗು, ಅವರಿಗೆ ಐಡಿಯಾಸು ಇರೋದಿಲ್ಲ. ಹಾಗಾಗಿ ಈ ಒಂದು ಐಡಿಯಾನ ಅವರಿಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಈ ಒಂದು ಸ್ಟಿಚಿಂಗ್ನ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಇದು ಎಡ್ಜಲ್ಲಿ ಈ ರೀತಿ ಬಂದಿರುತ್ತೆ. ಸೊ ಒಂದು ಕಡೆ ಈ ರೀತಿ ಶೇಪ್ ಈ ರೀತಿ ಇದೆ, ಇನ್ನೊಂದು ಕಡೆ ಈ ರೀತಿ ಇದೆ. ಸೊ ಈ ರೀತಿ ಬಂದಾಗ ನಾವು ಯಾವ ರೀತಿ ಹೊಲ್ಕೋಬೇಕು ಲೈನಿಂಗು ಅನ್ನೋದನ್ನು ಬಿಗಿನರ್ಸಿಗೆ ತಿಳಿಸ್ಕೊಡುವಂಥ ವಿಡಿಯೋ ಆಗಿರುತ್ತೆ ಇದು. ತುಂಬ ಈಸಿ ಮೆಥಡಲ್ಲೇ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಫಸ್ಟ್ ನಾನು ಮೆಜರ್ಮೆಂಟ್ ಪ್ರಕಾರ sleeve ಕಟ್ಟಿಂಗ್ ಏನಿದೆ ಇದನ್ನು ಮಾಡ್ಕೊಂಡಿದ್ದೀನಿ. ಮೇಲೆ ಅರ್ಧ ಇಂಚು ಸೀವಿಂಗ್ಸಿಗೆ ಹೋಗುತ್ತೆ, ಕೆಳಗಡೆ ಅರ್ಧ ಇಂಚು ಸೀವಿಂಗ್ಸಿಗೆ ಅಂತ ಬಿಟ್ಕೊಂಡಿದ್ದೀನಿ. ಸೊ ಈ sleeve ಪರ್ಫೆಕ್ಟಾಗಿ ಕಟ್ಟಿಂಗ್ ಮಾಡೋದು ಹೇಗೆ ಅಂತಲೂ ಕೂಡ ಪ್ರೀವಿಯಸ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇದು sleeve ಶೇಪು ತೆಗೆಯೋದು ಹೇಗೆ ಮತ್ತು ಇಲ್ಲಿ ಯಾವ ರೀತಿ ಬೆಂಡ್ ಶೇಪ್ ತೆಗಿಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಯಾರಾದರೂ ಹೊಸೊಬ್ರು ಇದ್ದರೆ ನನ್ನ ಒಂದು ಚಾನಲ್ ಏನಿದೆ ಲೋಗೋ, ಅದನ್ನು ಕ್ಲಿಕ್ ಮಾಡಿದರೆ ಅಲ್ಲಿ ವೀಡಿಯೋಸ್ ಅನ್ನೋ ವರ್ಡ್ ಇರುತ್ತೆ. ಆ ವರ್ಡ್ ಕ್ಲಿಕ್ ಮಾಡಿದರೆ ನೀವು ಸ್ಕ್ರಾಲ್ ಮಾಡ್ತಾ ಹೋದರೆ ಕೆಳಗಡೆ ಈ sleeve ಕಟ್ಟಿಂಗ್ ಮಾಡೋದು ಸಿಗುತ್ತೆ ನಿಮಗೆ. ಸೊ ಈಗ ನಾವು ಈಗ ಈ sleeve ಏನಿದೆ ಇದನ್ನು ಕಟ್ ಮಾಡ್ಕೊಬೇಕು ಅರ್ಧ ನಾವು. ಸೊ ಈ ವಿಡ್ತು ಅನ್ನೋದು ಕೂಡ ತುಂಬ ಕಡಿಮೆ ಇರುತ್ತೆ. ಸೊ ಅದನ್ನು ಕೂಡ ನಾವು ಯಾವ ರೀತಿ ಪ್ಯಾಚ್ ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಬಿಗಿನರ್ಸಿಗೆ ಐಡಿಯಾ ಇರಲ್ಲ ಅನ್ನೋ ಕಾರಣಕ್ಕೆ ಈ ಒಂದು ವಿಡಿಯೋದಲ್ಲಿ ಎರಡನ್ನೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ನೋಡಿ, ಈ ರೀತಿ ಅರ್ಧ ನಾವು ಕಟ್ ಮಾಡ್ಕೊಬೇಕು. ಎರಡು ಸ್ಲೀವಿಗೆ ಈ ಒಂದು ಬಟ್ಟೆನ ತಗೊಂಡಿರೋದು. ಸೊ ಈಗ ನಾವು ಇಲ್ಲಿ ಎಕ್ಸ್ಟ್ರಾ ಈ ರೀತಿ ಬಟ್ಟೆ ಏನಾದರೂ ಇದ್ದರೆ ಸೊ ಇದನ್ನು ನಾವು ನೀಟಾಗೆ ಕಟ್ ಮಾಡ್ಕೋಬೇಕು. ಫಿನಿಶಿಂಗ್ ಅನ್ನೋದಿರಬೇಕಲ್ವ, ಅದಕ್ಕೆ ನೋಡಿ ಅದೇ embroidery work ಮಾಡಿರೋದ್ರಿಂದ ಅದೇ ಫಿನಿಶಿಂಗ್ ನಾವು ಕೊಡ್ಕೋಬೇಕಿಲ್ಲಿ. ಸೊ ಇಲ್ಲ ಅಂದರೆ ಅದು ಅಸಹ್ಯವಾಗಿ ಕಾಣುತ್ತೆ. ಹಾಗಾಗಿ ಹೊಲಿಯೋಕ್ಕಿಂತ ಮುಂಚೆ ಇವೆಲ್ಲ ಫಸ್ಟು ಅಬ್ಸರ್ವ್ ಮಾಡ್ಕೋಬೇಕು, ನೀಟ್ ಫಿನಿಶಿಂಗ್ ಇದೆಯೋ ಇಲ್ವೋ ಅನ್ನೋದನ್ನು. ಮತ್ತು ಇಲ್ಲೆಲ್ಲ ದಾರ ಥ್ರೆಡ್ಡು ಏನಿದೆ ಇವೆಲ್ಲದೂ ಕೂಡ ನೀಟಾಗಿ ಕಟ್ ಮಾಡ್ಕೋಬೇಕು. ಎಂಬ್ರಾಯ್ಡ್ರಿ ಮಾಡ್ಬೇಕಾದ್ರೆ ಹಂಗಂಗೆ ಬಿಟ್ಟಿರ್ತಾರೆ ಈ ದಾರ ಥ್ರೆಡ್ಗಳೆಲ್ಲ. ಸೊ ಹಾಗಾಗಿ ಕಟ್ ಮಾಡ್ಕೊಬೇಕು ಫ್ರೆಂಡ್ಸ್. ನೋಡಿ.
ಈ ರೀತಿ ಫಿನಿಶಿಂಗು ಇದ್ದರೆ ಹೊಲ್ದಾದ್ಮೇಲೆ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಈ ರೀತಿ ಕಟ್ ಮಾಡ್ಕೊಬೇಕು. ಫಿನಿಶಿಂಗ್ ಆಗಿದೆ ಈಗೆಲ್ಲ. ಸೊ ಈಗ ನಾವು ಇಲ್ಲಿ ಸೆಂಟರು ನೋಡ್ಕೋಬೇಕು. ಈ ರೀತಿ ಫಿನಿಶಿಂಗ್ ಬಂದಮೇಲೆ ನಾವೀಗ ಈ ಸೆಂಟರ್ ಏನಿದೆ ಇದನ್ನು ಕರೆಕ್ಟಾಗಿ ನೋಡ್ಕೋಬೇಕು. ಸೊ ಈ ಡಿಸೈನ್ ಏನಿದೆ ಇದು ಮೇಯ್ನು. ಸೊ ನಾನೀಗ ಒಂದು sleeve ನ ಇಲ್ಲಿ ತಗೊತಾ ಇದ್ದೀನಿ. ಸೊ ಬಲಗಡೆ ಆದಷ್ಟು ಚೆನ್ನಾಗಿ ಫಿನಿಶಿಂಗ್ ಇರುವಂಥದ್ದು ತಗೋಬೇಕು sleeve ತೋಳು. ಸೊ ನೋಡಿ ಫ್ರೆಂಡ್ಸ್, ಇದು ಏನಿದೆ ಇದನ್ನು ನಾವೀಗ ಈ ಮಾರ್ಕ್ ಮಾಡಿದೀವಲ್ವ, ಈ ಮಾರ್ಕನ್ನು ಕೆಳಗಡೆ ಹಾಕ್ಬಿಟ್ಟು ಇದು ಏನಿದೆ ಅರ್ಧ ಇಂಚಿಗೆ ಸೀವ್ ಸೀವಿಂಗ್ಸಿಗೆ ಅಂತ ಬಿಟ್ಟಿರ್ತೀವಿ. ಅರ್ಧ ಇಂಚು ಫೋಲ್ಡ್ ಮಾಡೋಕ್ಕೆ ಅಂತಲೇ ಬಿಟ್ಟಿರ್ತೀವಿ ಸೀವಿಂಗ್ಸಿಗೆ ಅಂತ. ಸೊ ಅದನ್ನು ನಾವಿಲ್ಲಿ ನೀಟಾಗಿ ಈ ರೀತಿ ಮಡ್ಚ್ಕೋಬೇಕು. ಕರೆಕ್ಟಾಗಿ ಅರ್ಧ ಇಂಚಿಗೆ ಫೋಲ್ಡ್ ಮಾಡ್ಕೋಬೇಕು ಫ್ರೆಂಡ್ಸ್. ಸೊ ಈ ರೀತಿ ಮಡ್ಚ್ಕೊಂಡಾದ್ಮೇಲೆ ನಾವು ಇಲ್ಲಿ ಒಂದು ಹೊಲಿಗೆನ ಹಾಕೋಬೇಕು. ತುಂಬ ಈಸಿ ಮೆಥಡ್ ಇದು. ಎಂಥ ಹೊಸ ಬಿಗಿನರ್ಸ್ ಇದ್ರೂ ಕೂಡ ಈಸಿಯಾಗಿ ಹೊಲಿಬೋದು. ಅದೇ ಶೇಪ್ ಪ್ರಕಾರನೇ ಲೈನಿಂಗ್ ಕಟ್ ಮಾಡಿ ಹೊಲಿಬೇಕು ಅನ್ನೋದು ಏನೂ ಇಲ್ಲ. ಈ ಮೆಥಡ್ನು ಕೂಡ ಯೂಸ್ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಈ ರೀತಿ ಆಗಿದೆ. ಸೊ ಈಗ ನಾವು ಏನು ಮಾಡಬೇಕು ಅಂದರೆ ಈ ಬಟ್ಟೆ ಏನಿದೆ, ಸೊ ಇಲ್ಲಿ ನಿಮಗೆ ಮಧ್ಯೆ ಅನ್ನೋದು ಈ ಫೋಲ್ಡಿಂಗಲ್ಲಿ ಇರುತ್ತೆ. ಈ ಫೋಲ್ಡಿಂಗಲ್ಲೇ ನಿಮಗೆ ಮಧ್ಯೆ ಅನ್ನೋದು ಸಿಕ್ಕಿರುತ್ತೆ. ಸೊ ಈಗ ಇದನ್ನು ನಾವು ಸೆಂಟರ್ ಏನಿದೆ ಅದನ್ನು ಮಾರ್ಕ್ ಮಾಡ್ಕೋಬೇಕು. ಸೆಂಟರ್ ಮಾರ್ಕ್ ಮಾಡಿಕೊಂಡ್ರೆ ನಿಮಗೆ ಕರೆಕ್ಟಾಗಿ ಆ ಕಡೆ ಈ ಕಡೆ ಡಿವೈಡ್ ಆಗುತ್ತೆ. ಏನಾದರೂ ನಿಮಗೆ ಶಾರ್ಟೇಜ್ ಇದ್ದರೆ ಬಟ್ಟೆ ಕರೆಕ್ಟಾಗಿ ನಿಮಗೆ ಸಿಗತ್ತೆ. ನೋಡಿ, ಈ ಮಾರ್ಕು ಈ ಮಾರ್ಕು ಎರಡು ಸೇಮ್ ಮ್ಯಾಚಿಂಗ್ ಆಗಬೇಕು. ಸೊ ಈ ಥರ ಈ ಲೈನಿಂಗ್ ಕಾಣೋ ಥರ ನೀವು ಈ ಡಿಸೈನು ಇಲ್ಲಿ ತುದಿ ಇದೆ ಅಂತ ತುದಿಗೆ ಇಟ್ಕೋಬಾರ್ದು ಈ ರೀತಿ. ಅವಾಗ ಇದು ಲೈನಿಂಗ್ ಏನಿದೆ ಕಾಣುತ್ತೆ, ಮತ್ತೆ ಶೇಪು ಕೂಡ ಚೆನ್ನಾಗಿ ಕಾಣಲ್ಲ. ಹಾಗಾಗಿ ಈ ಗುಂಡಿ ಏನು ಬಂದಿದೆ ಇಲ್ಲಿ ಒಳಗಡೆ ಡೀಪ್ ತೆಗ್ದಿದಾರಲ್ವ ಈ ರೀತಿ, ಅದನ್ನ ನಾವು ಮೇಲೆ ಎಡ್ಜ್ ಮಾಡ್ಕೋಬೇಕು ಈ ರೀತಿ. ಈ ರೀತಿ ಮಾಡಿಕೊಂಡು ನಾವು ಇಲ್ಲಿ ಒಂದು ಗುಂಡು ಪಿನ್ನನ್ನು ಹಾಕೋಬೇಕು. ಸೊ ಅವಾಗ ಅದು ಆ ಕಡೆ ಈ ಕಡೆ ಹೋಗೋದಿಲ್ಲ. ಸೊ ನೋಡಿ, ಇಲ್ಲೆಲ್ಲ ಬಟ್ಟೆ ಅನ್ನೋದು ಶಾರ್ಟೇಜ್ ಇದೆ. ಸೊ ಇದನ್ನು ಯಾವ ರೀತಿ ಹೊಲಿಬೇಕು ಅನ್ನೋದನ್ನ ಬಿಗಿನರ್ಸಿಗೆ ತಿಳ್ಕೊಡ್ತೀನಿ ಫ್ರೆಂಡ್ಸ್. ಈಗ ನೋಡಿ.
ಈ ಬಟ್ಟೆ ಏನಿದೆ ಲೈನಿಂಗ್ ಮೇಲೆ ಬರೋ ರೀತಿ ಇಟ್ಕೊಳ್ಳಿ. ಆದಷ್ಟು ಈ ಎಡ್ಜ್ ಏನಿದೆ ಒಳಗಡೆ ಹೋಗಿರುತ್ತಲ್ಲ ಆ ಎಡ್ಜಿಗೆ ಈ ಎಡ್ಜು ಕೂರೋ ರೀತಿ ನೋಡ್ಕೋಬೇಕು ನೀವು. ಸೊ ಇದು ಹೊರಗಡೆ ಕಂಡ್ರೂ ಪರವಾಗಿಲ್ಲ, ಯಾಕೆ ಅಂದರೆ ಇದೇ ಶೇಪ್ ಪ್ರಕಾರ ಕಟ್ ಮಾಡಿ ಹೊಲಿಯೋದಕ್ಕೆ ಆಗಲ್ಲ. ಇಲ್ಲಿ ನಾನು ಕಿನಾರಿ ಸ್ಟಿಚಿಂಗ್ನ ಹಾಕೊತಾ ಇದ್ದೀನಿ ಫ್ರೆಂಡ್ಸ್. ಕರೆಕ್ಟಾಗಿ ಕೂರಿಸ್ಕೊಳ್ಳಿ, ಎಡ್ಜ್ ಏನಿದೆ ಕರೆಕ್ಟಾಗಿ ಕೂರಿಸ್ಕೋಬೇಕು, ಯಾಕಂದರೆ ಲೈನಿಂಗು ಹೊರಗಡೆ ಕಾಣಬಾರ್ದು. ಅದಕ್ಕೆ ನಾವು ನೀಟಾಗಿ ಸೆಟ್ ಮಾಡ್ಕೋಬೇಕು ಯಾವಾಗಲೂ. ಈ ರೀತಿ ಆದಮೇಲೆ ನೋಡಿ ಈ ರೀತಿ ಕಾಣುತ್ತೆ. ಸೊ ಅವಾಗ ಡಿಸೈನು ಫುಲ್ಲು ಕಂಪ್ಲೀಟಾಗಿ ಕಾಣುತ್ತೆ ನಿಮಗೆ. ಯಾವ ಕಟಿಂಗ್ ಮಾಡಿದಾರೋ ಶೇಪು ಆ ಶೇಪು ಕೂಡ ಬರುತ್ತೆ, ಹಾಗೆ ಲೈನಿಂಗ್ ಕೂಡ ಹಚ್ಚಿದಾಗೆ ಆಗುತ್ತೆ. ಸೊ ಇಷ್ಟಾದಮೇಲೆ ನಾವೀಗ ಸುತ್ತಲೂ ಹೊಲಿಗೆನ ಹಾಕೋಬೇಕು. ಸೊ ನೀವು ಲೆಂತು ಕೂಡ ಅವಾಗ ಇದು ಒಂದು ಇಂಚ್ ಎಕ್ಸ್ಟ್ರಾ ಬರ್ತಾ ಇದೆ ಅಂತ ಅಂದರೆ ನೀವು ಶೇಪ್ ಏನಿದೆ ಲೆಂತ್ ಏನಿದೆ ಇದನ್ನ ಕಡಿಮೆ ಮಾಡಿಕೊಂಡು ಇಟ್ಕೋಬೇಕು. ಅಳತೆ ಪ್ರಕಾರ ಏನಿದೆ ಇದು ಈ ಲೆಂತ್ ಪ್ರಕಾರ ನೀವು ಕಟ್ಟಿಂಗ್ನ ಮಾಡ್ಕೋಬೇಕಾಗತ್ತೆ, sleeve ಕಟ್ಟಿಂಗು. ನೋಡಿ ಫ್ರೆಂಡ್ಸ್, ಇದು ಎಕ್ಸ್ಟ್ರಾ ಏನಿದೆ ಇದನ್ನು ನೀಟಾಗಿ ಕಟ್ ಮಾಡ್ಕೋಬೇಕು. ಸೊ ಈ ರೀತಿ ರೆಡಿ ಇದೆ. ಸೊ ಅಕಸ್ಮಾತ್ ನಿಮಗೆ ಲೆಂತ್ ಜಾಸ್ತಿ ಅನ್ನಿಸ್ತಾ ಇದೆ ಅಂದರೆ ನೀವು ಅವಾಗ ಇಲ್ಲಿ ಶೇಪ್ ಏನಿದೆ ಈ ಶೇಪ್ ಅರ್ಧ ಇಂಚಿಗೆ ಅದು ಯಾವ ಶೇಪ್ ಇದೆಯೋ ಅದೇ ಶೇಪಿಗೆ ಇಲ್ಲಿ ಕಟ್ ಮಾಡ್ಕೋಬೇಕು.
ಸೊ ಇದು ಕರೆಕ್ಟಾಗಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಇಲ್ಲಿ ಯಾವ ರೀತಿ ಪ್ಯಾಚಪ್ ಮಾಡಬೇಕು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಇದೇ ಬಟ್ಟೆ ಕಟ್ ಮಾಡಿರೋದಿದ್ರೆ ನೀವು ಇಲ್ಲಿ ಇಟ್ಕೊಂಡ್ಬಿಟ್ಟು ಈ ರೀತಿ ಇಟ್ಕೋಬೇಕು. ನೋಡಿ, ಇದು ಸೀದಾ, ಇದು ಸೀದಾ ಇದೆ. ಸೊ ಇಲ್ಲೇನು ಮೇಲ್ ಕಟ್ ಮಾಡಿದ ಪೀಸ್ ಇದೆ ಅದೇ ನಿಮಗೆ ಇಲ್ಲಿ ಅಡ್ಜಸ್ಟ್ ಆಗುತ್ತೆ ಅಂದರೆ ಇದನ್ನು ನೀವು ಈ ರೀತಿ ಇಟ್ಬಿಟ್ಟೆ ಹೊಲಿಬೋದು. ಅಕಸ್ಮಾತ್ ಇದು ಬಟ್ಟೆ ಸಾಕಾಗ್ಲಿಲ್ಲ ಅಂದರೆ ಉಳಿದಿರೋಂಥ ಬಟ್ಟೆಯಲ್ಲಿ ನೀವು ಇಲ್ಲಿ ಪ್ಯಾಚ್ ಮಾಡಬೇಕು. ಈ ರೀತಿ ಹೊಲ್ದ ಮೇಲೆ ಈ ಕಡೆ ಈ ರೀತಿ ಇಟ್ಕೋಬೇಕು. ಇಟ್ಕೊಂಡು ನಾವು ಸುತ್ತಲೂ ಇದಕ್ಕೆ ಹೊಲಿಗೆನ ಹಾಕೋಬೇಕು. ಬಟ್ಟೆ ಇದು ಸಾಲದು ಬಂತು ಅಂತ ಕೆಲವರು ಫಸ್ಟೇ ಹೊಲ್ಕೊಳಕ್ ಹೋಗ್ತಾರೆ, ಆ ರೀತಿ ಮಾಡೋಕ್ಕೋಬೇಡಿ. ಸೊ ಈ ರೀತಿ ಮಾಡಿದರೆ ಅದಕ್ಕೆ ಸ್ಟಿಫ್ನೆಸ್ ಅನ್ನೋದು ಇರುತ್ತೆ. ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಏನಿದೆ ಸೈಡಿಗೆ ಅದನ್ನು ಕಟ್ ಮಾಡ್ಕೋಬೇಕು. ಸೊ ಇವಾಗ ಈ ಸೈಡು ಶಾರ್ಟೇಜ್ ಇದೆ ಬಟ್ಟೆ, ಹಾಗಾಗಿ ಈ ಬಟ್ಟೆ ಆಗುತ್ತಾ ಅಂತ ನಾವು ನೋಡಬೇಕು. ಇದು ಒಳಗಡೆ ಹೊಲಿಗೆ ಏನಿದೆ ಅದಕ್ಕೆ ಹೋಗುತ್ತೆ. ಸೊ ಇದು ನೋಡಿ ಶಾರ್ಟೇಜ್ ಬರ್ತಾ ಇದೆ ಇದು. ಹಾಗಾಗಿ ನಾವು ಈ ಒಂದು ಏನಿದೆ ಪ್ಯಾಚ್ ಮಾಡೋದಕ್ಕೆ ಆಗೋದಿಲ್ಲ. ಯಾಕಂದರೆ ನೋಡಿ ಇಲ್ಲಿ ಇಲ್ಲಿ ಏನು ಬಟ್ಟೆ ಶಾರ್ಟೇಜ್ ಬಂದ್ಬಿಡುತ್ತೆ. ಸೊ ಈ ಬಟ್ಟೆ ಅನ್ನೋದು ಕಾಣುತ್ತೆ. ಹಾಗಾಗಿ ನಾನು ಇದರಲ್ಲಿ ಉಳಿದಿರುವಂಥ ಬಟ್ಟೆ ಏನಿದೆ ಅದನ್ನು ತಗೊತೀನಿ. ನೋಡಿ ಇಲ್ಲಿ ಪ್ಲೈನ್ ಬಟ್ಟೆ ಇದೆ, ಈ ಥರ ವರ್ಕಿಂದಿಲ್ಲ, ಆದರೂ ಇದು ಹೊಲಿಗೆಗೆ ಇಲ್ಲಿ ಹೊಲಿಗೆ ಇಲ್ಲಿ ಬರೋದ್ರಿಂದ ಇದು ಕಾಣೋದಿಲ್ಲ. ಹಾಗಾಗಿ ನಾವು ಇದನ್ನು ಉಲ್ಟಾ ಸೀದಾ ನೋಡ್ಕೊಂಡ್ಬಿಟ್ಟು ಈ ರೀತಿ ಹೊಲಿಬೇಕು. ಲೆಂತ್ ಯಾವ ಸೈಡ್ ಜಾಸ್ತಿ ಇದೆ ನೋಡ್ಕೊಳ್ಳಿ. ಇಟ್ಕೊಂಡ್ಬಿಟ್ಟು ಈ ರೀತಿ ಕಾಲು ಇಂಚ್ ಗ್ಯಾಪಲ್ಲಿ ಹೊಲಿಬೇಕು. ಈ ರೀತಿ ಆದಮೇಲೆ ಇದನ್ನು ಈ ಕಡೆ ತಿರುಗಿಸ್ಕೋಬೇಕು. ಸೊ ನೆಕ್ಸ್ಟ್ ಮತ್ತೆ ಫುಲ್ಲು ಹೊಲಿಗೆ ಅನ್ನೋದನ್ನ ಏನಿದೆ ಔಟ್ ಸೈಡು ಹಾಕಬೇಕು.
ಈ ಬರುವಂಥ blouse ಪೀಸ್ಗಳು ತುಂಬ ಶಾರ್ಟೇಜ್ ಆಗಿ ಬರ್ತಾ ಇದ್ದಾವೆ. ಸೊ ಅವಾಗ ಈ ರೀತಿ ಪ್ಯಾಚಪ್ ಮಾಡಬೇಕಾಗತ್ತೆ ನಾವು ಸ್ಲೀವಿಗಾಗಲಿ ಕೆಳಗಡೆ ಪಟ್ಟಿಗಳಿಗಾಗಲಿ ಪ್ಯಾಚಪ್ ಮಾಡಬೇಕಾಗತ್ತೆ. ನೋಡಿ, ಈ ರೀತಿ ಬಂದಿದೆ. ಸೊ ಇದು ಹೊಲಿಗೆ ಅನ್ನೋದು ಇಲ್ಲಿ ಬರೋದ್ರಿಂದ ಈ ಬಟ್ಟೆ ಏನು ಕಾಣೋದಿಲ್ಲ ಫ್ರೆಂಡ್ಸ್. ಸೊ ಬಿಗಿನರ್ಸು ಏನಿದ್ದೀರಾ ಐಡಿಯಾಸ್ ಇರಲ್ಲ ಅನ್ನೋ ಕಾರಣಕ್ಕೆ ಇವೆಲ್ಲ ನಾನು ಒಂದೇ ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಸೊ ಈ ರೀತಿ ಡಿಸೈನ್ ಬಂದಾಗ ಏನು ಮಾಡಬೇಕು ಮತ್ತು ಇಲ್ಲಿ ಶಾರ್ಟೇಜ್ ಆದರೆ ಬ ಮೇಯ್ನ್ ಬಟ್ಟೆ ಯಾವ ರೀತಿ ಪ್ಯಾಚಪ್ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಯಾರಿಗಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching.